ನಮಸ್ಕಾರ, ನಾನು ದೇವಿಕಾ ಗೌಡ, ಉತ್ತರ ಕನ್ನಡ. ಎಲ್ಲ ಕರ್ನಾಟಕ ಜನರಿಗೂ ಇನ್ನೊಮ್ಮೆ ನನ್ ನಮಸ್ಕಾರ. ರಾಜಕೀಯದಲ್ಲಿ ಬದಲಾವಣೆ, ರಾಜಕೀಯದಲ್ಲಿ ಯಾವ ರೀತಿ ಬದಲಾವಣೆ ತರಬೇಕು, ಕರ್ನಾಟಕದ ಬಡವರ ಮಕ್ಕಳು ಯಾವ ರೀತಿ ಬೆಳಿಬೇಕು ಅಂತ ನಾನು ಮಾತನಾಡ್ಲಿಕ್ಕೆ ಬಯಸ್ತೀನಿ. ಬಡವರ ಮಕ್ಕಳು ಯಾವ ರೀತಿ ಬೆಳಿಬೇಕು, ಬಡವರ ಮಕ್ಕಳು ಯಾವ ರೀತಿ ಬೆಳಿಬೇಕು ಅಂತ ಹೇಳಿದರೆ ಬಿ ಜೆ ಪಿ ಕಾಂಗ್ರೆಸ್ನಿಂದ ದೂರ ಇರಬೇಕು. ಬಿ ಜೆ ಪಿ ಕಾಂಗ್ರೆಸ್ನಿಂದ ದೂರ ಇದ್ದರೆ ಮಾತ್ರ ಬಡವರ ಮಕ್ಕಳು ಬೆಳೆಯೋಕ್ಕೆ ಸಾಧ್ಯ. ಬಿ ಜೆ ಪಿಯವರು ಕಾಂಗ್ರೆಸ್ನವರು ಬಡವರ ಮಕ್ಕಳನ್ನು ಬಳಸ್ಕೋತವೆ ಹೊರತು ಬಡವರ ಮಕ್ಕಳನ್ನು ಬೆಳೆಸಲ್ಲ. ಅದಕ್ಕೋಸ್ಕರನೇ ನ್ಯಾಷನಲ್ ಅಪ್ನಿ ಪಾರ್ಟಿ ಅಂತ ಒಂದು ಪಕ್ಷ ಬಂದಿದೆ. ದಯವಿಟ್ಟು ಬಡವರ ಮಕ್ಕಳು ಯಾರ್ಯಾರು ಬೆಳಿಬೇಕು ಅಂತ ಆಸೆ ಇರುತ್ತೋ ದಯವಿಟ್ಟು ನಮ್ಮ ಪಕ್ಷಕ್ಕೆ ಬನ್ನಿ. ನಾನು ಮಹಿಳಾ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಬನ್ನಿ, ಯುವಕರು ಬನ್ನಿ, ಕರ್ನಾಟಕವನ್ನು ಬದಲಾಯಿಸೋಣ. ಬಿ ಜೆ ಪಿಯವರು ಕಾಂಗ್ರೆಸ್ನವರು ಕರ್ನಾಟಕ ಬದಲಾಯಿಸಲ್ಲ, ಕರ್ನಾಟಕನ ಲಪ್ಟಾಯಿಸ. ಅದಕ್ಕೋಸ್ಕರ ಕರ್ನಾಟಕವನ್ನು ಬದಲಾಯಿಸಬೇಕು, ನಮ್ಮ ಮಕ್ಕಳು ಬೆಳಿಬೇಕು, ನಮ್ಮ ಮಕ್ಕಳಿಗೋಸ್ಕರ ಕರ್ನಾಟಕವನ್ನು ಒಳ್ಳೆ ರೀತಿಯಿಂದ ಕೊಂಡೊಯ್ಬೇಕು ಅಂತ ಹೇಳಿದರೆ ಬಿ ಜೆ ಪಿ ಯಾರು ಸಪೋರ್ಟ್ ಕೊಡಬೇಡಿ. ಬಿ ಜೆ ಪಿಯಿಂದ ಆಚೆ ಬಂದು ಬಿ ಜೆ ಪಿ ಅಥವಾ ಕಾಂಗ್ರೆಸ್ನಿಂದ ದೂರ ಇರಿ. ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಬಿ ಜೆ ಪಿಯವರಾಗಲಿ ಕಾಂಗ್ರೆಸ್ನವರಾಗಲಿ ಒಂದು ಎಮ್ ಎಲ್ ಎ ನೀವು ಆರ್ಸ್ ತಂದ್ರಿ ಅಂತ ತಿಳ್ಕೊಳ್ಳಿ, ನೂರು ಕೋಟಿ ಸಾಕಾಗಲ್ವಾ? ಎಷ್ಟು ಕೋಟಿ ಬೇಕು ಒಂದು ಎಮ್ ಎಲ್ ಎಗೆ? ಒಂದು ನೂರು ಕೋಟಿ ಇದ್ದರೆ ಹೆಂಡತಿ ಮಕ್ಕಳು ಮರಿ ಮಕ್ಕಳು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೋದು. ಆ ವಿಧಾನಸಭಾ ಕ್ಷೇತ್ರನೂ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು. ಅವ್ರು ಮಾಡಲ್ಲ. ನನಗೆ ನೂರು ಕೋಟಿ ಸಾಕಾಗಲ್ಲ, ನನಗೆ ಸಾವಿರಾರು ಕೋಟಿ ಬೇಕು ಅಂತ ಆಸೆ ಪಡೋರನ್ನ ಯಾಕೆ ನೀವು ಬೆಂಬಲಿಸ್ತೀರಾ? ನಾವು ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ನಾವೇನು ಯಾವ ಕ್ಯಾಂಡಿಡೇಟನ್ನೇ ಇದು ಮಾಡಿದ್ರು ನೂರು ಕೋಟಿನೂ ಬೇಕಲ್ಲ, ಯಾಕಂದ್ರೆ ಆಸೆನೇ ಪಡಲ್ಲ. ಪ್ರತಿಯೊಬ್ಬರು ಕರ್ನಾಟಕವನ್ನು ಬೆಳಿಬೇಕು, ಕರ್ನಾಟಕವನ್ನು ಅಭಿವೃದ್ಧಿ ಆಗಬೇಕು. ನಿಜವಾಗ್ಲೂ ತುಂಬ ನೋವಿನ ಸಂಗತಿ, ನಮ್ಮ ಉತ್ತರ ಕನ್ನಡ ಏನೋ ಒಂದು ರೀತಿ ಅಭಿವೃದ್ಧಿ ಆಗಿದೆ, ಆದರೆ ಉತ್ತರ ಕರ್ನಾಟಕ ಇಲ್ಲ. ನಾನು ಉತ್ತರ ಕರ್ನಾಟಕ ಪ್ರವಾಸ ಮಾಡಿದ್ದೀನಿ. ಅಲ್ಲಿ ಹೆಂಗೆ ಅಂತ ಹೇಳಿದರೆ ಬಡವ್ರಿಗೆ ಮನೆಯೇ ಇಲ್ಲ. ಯಾಕ್ರಿ ಉತ್ತರ ಕರ್ನಾಟಕದ ಎಮ್ ಎಲ್ ಎಗಳಿಗೆ ಏನಾಗಿದೆ? ಬಡವರಿಗೆ ಯಾಕ್ರಿ ಒಂದು ಮನೆ ಕೊಡ್ಸೋಕ್ಕಾಗ್ತಿಲ್ಲ ನಿಮಗೆ?
ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಸದಸ್ಯರಾಗಲು ಬನ್ನಿ. ಒಳ್ಳೆ ಭವಿಷ್ಯ ಇದೆ ನಿಮಗೆ, ಒಳ್ಳೆ ಭವಿಷ್ಯವನ್ನು ರೂಢಿಸ್ಕೊಳ್ತೀವಿ. ನಮ್ಮ ಕರ್ನಾಟಕದಲ್ಲಿ ನಿರುದ್ಯೋಗ ತಾಂಡ ಆಡ್ತಾ ಇದೆ. ಯಾವುದೇ ಒಂದು ಆಫೀಸ್ನ ಯಾವುದೇ ಒಂದು ಬಡವ್ರ ಹುಡುಗ ಆಗಿರ್ಬೋದು, ಯಾರೇ ಒಂದು ಕೆಲಸ ಕೇಳ್ಬಿಟ್ಟು ಬಂದಿದ್ರೆ, ಹೌದಪ್ಪ ನಮಗಿಂಥ ಸಂಸ್ಥೆಯಲ್ಲಿ ಒಂದು ಕೆಲಸ ಕೊಡಿಸಿ ಅಂದರೆ, ಅಯ್ಯೋ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಇಲ್ಲ ಅಂತ ಕಳಿಸ್ಬಿಡ್ತಾರೆ. ಇದು ಕರ್ನಾಟಕ ರಾಜ್ಯದ ಪರಿಸ್ಥಿತಿ. ಏನಕ್ಕಪ್ಪ ಈ ಪರಿಸ್ಥಿತಿ? ಹ್ಞೂ ಸಿ ಎಮ್ ಆಗಿದ್ದಾರೆ, ಅವರಿಗೇನು ಕರ್ನಾಟಕ ಇದ್ರೇನು ಹೋದ್ರೇನು, ಹ್ಞೂ ನನ್ನ ಮನೆ ಉಳಿದ್ರಾಯ್ತು ಅಂತ ಹೇಳೋ ಸಿ ಎಮ್ನ ಕುಳಿಸ್ಬಿಟ್ಟಿದ್ದಾರೆ ಕುರ್ಚಿ ಮೇಲೆ. ಹಾಂ, ಏನೋ ಒಂದು ತಪ್ಪು ಹುಡ್ಕೋಕೆ ಹೋಗಿದ್ರೆ, ಓ ಬಿ ಜೆ ಪಿಯವ್ರು ಹಂಗೆ ಮಾಡಿದ್ರು, ಬಿ ಜೆ ಪಿಯವ್ರು ಹಿಂಗೆ ಮಾಡಿದ್ರು, ನೀವೇನು ಕೊಟ್ಟಿದ್ರಿ ಅಂತ ಬಿ ಜೆ ಪಿ ಕಡೆ ಬಟ್ ಮಾಡಿ ತೋರಿಸ್ತಾರೆ. ಬಿ ಜೆ ಪಿಯವ್ರು ಯಾರು ಸಿ ಎಂ ಕುರ್ಚಿ ಮೇಲೆ ಕೂತಿದ್ರೆ ಬಿ ಜೆ ಪಿಯವ್ರು ಕಾಂಗ್ರೆಸ್ ಕಡೆ ಬಟ್ ಮಾಡಿ ತೋರಿಸ್ತಾರೆ. ಅದಕ್ಕಾಗಿ ಎಲ್ಲ ಜನರಿಗೆ ಹೇಳ್ತಾ ಇದ್ದೀನಿ, ಯಾಕೆ ಬೇಕು ನಿಮ್ಗೆ ಬಿ ಜೆ ಪಿ ಕಾಂಗ್ರೆಸ್ಸು? ನೀವು ಬಿ ಜೆ ಪಿ ಕಾಂಗ್ರೆಸ್ಸಿಗೆ ನೀವು ಬೆಂಬಲ ಕೊಟ್ಟರೆ ನೀವು ನಿಮ್ಮ ಮಕ್ಕಳ ಭವಿಷ್ಯವನ್ನು ನೀವೇ ಹಾಳು ಮಾಡ್ದಂಗೆ. ಹ್ಞೂ ಅದಕ್ಕೆ ಹೇಳೋದು, ನ್ಯಾಷನಲ್ದಿಂದ ಒಂದು ಹೊಸ ಪಾರ್ಟಿಯನ್ನು ಬಂದಿದೆ, ಅದಕ್ಕೆ ಸಪೋರ್ಟ್ ಮಾಡಿ, ನಿಮ್ಮ ಮಕ್ಕಳ ಭವಿಷ್ಯನೂ ಉಜ್ವಲವಾಗತ್ತೆ, ನಿಮ್ದು ಯಾವ್ದಾವ್ದು ವಿಧಾನಸಭಾ ಕ್ಷೇತ್ರದ ಅದನ್ನೂ ಅಭಿವೃದ್ಧಿ ಆಗತ್ತೆ. ಯಾರ್ಯಾರಿಗೆ ಮನೆ ಇಲ್ಲ ನೋಡಿ, ಅವರಿಗೂ ಮನೆ ಆಗುತ್ತೆ. ತುಂಬ ಬೇಜಾರದ ಸಂಗತಿ, ಯಾವ ಮನುಷ್ಯನಿಗೆ ಆಗಲಿ. ದೊಡ್ಡ ಅಪಾರ್ಟ್ಮೆಂಟ್ ಬೇಡ ರೀ, ಸಣ್ಣದೊಂದು ಚಿಕ್ಕದಾಗಿ ಮನೆ ಕೊಡ್ಸೋಕ್ಕಾಗಲ್ವಾ? ಹ್ಞೂ ಅದಕ್ಕೆ ನಮ್ಮ ಪಾರ್ಟಿಯಿಂದ ನಮ್ಮ ಪಾರ್ಟಿಗೆ ಸಪೋರ್ಟ್ ಮಾಡಿ, ಹೆಚ್ಚಿನ ರೀತಿಯಲ್ಲಿ ಸದಸ್ಯರು ಬನ್ನಿ, ದೊಡ್ಡ ಮಟ್ಟದಲ್ಲಿ ಸಂಘಟನೆ ಕಟ್ಕೊಂಡು ಇಡೀ ಕರ್ನಾಟಕವನ್ನು ಅಭಿವೃದ್ಧಿ ಮಾಡೋಣ. ಯಾರ್ಯಾರಿಗೆ ಏನೇನು ಸಮಸ್ಯೆ ಇದೆ ಅದನ್ನು ಪಡ್ಕೊಳ್ಳೋಣ. ನಾನು ಯಾಕಂದ್ರೆ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ, ನನಗೆ ಯಾವ ಆಸ್ತಿನೂ ಬೇಡ, ಏನೂ ಬೇಡ. ನಾಲ್ಕು ಜನರಿಗೆ ನಾನು ಒಳ್ಳೇದು ಮಾಡೋಕೆ ಹೊಂಟಿದ್ದೀನಿ, ನಾಲ್ಕು ಜನರಿಗೆ ಒಳ್ಳೇದು ಮಾಡೋಕೆ ಹೊಂಟಿದ್ದೀನಿ, ಅದು ಮಾಡಲೇ ತೀರಬೇಕು ಅಂತ ನನ್ನ ಆಸೆ. ಅದಕ್ಕಾಗಿ ದಯವಿಟ್ಟು ಪ್ರತಿಯೊಬ್ಬನಿಗೂ ಸಮಸ್ಯೆ ಇದೆ. ಜಿ ಎಸ್ ಟಿ ತಂದು ಬಿ ಜೆ ಪಿಯವರು ಇಡೀ ರಾಜ್ಯ ಇಡೀ ದೇಶನೇ ನಾಶ ಮಾಡಿದ್ರು. ಆ ಬಿ ಜೆ ಪಿಯವರು ಜಿ ಎಸ್ ಟಿನ ಬ್ಯಾನ್ ಮಾಡಿದರೆ ಎಷ್ಟೋ ಜನ ಬಡವರು ಒಂದು ಒಳ್ಳೆ ರೀತಿಯಿಂದ ತುತ್ತು ಅನ್ನ ತಿಂತಾರೆ. ಯಾಕೆ ಮಾಡ್ತಾ ಇಲ್ಲ ಅವರು? ಮಾಡಲ್ಲ ಅವರು. ಯಾರು ಹೊಟ್ಟೆಯಾರು ತುಂಬಿಸ್ಕೋಬಹುದು.
ಬಿ ಜೆ ಪಿಯವ್ರ ಹೊಟ್ಟೆ ತುಂಬ್ಸೋಕ್ಕಾಗಲ್ಲ, ಬಿ ಜೆ ಪಿಯವ್ರ ಹೊಟ್ಟೆ ತುಂಬ್ಸೋಕ್ಕಾಗಲ್ಲ ಕಣ್ರಿ. ಬಕಾಸುರನ ಹೊಟ್ಟೆ ಯಾರು ತುಂಬಿಸ್ಬೋದು, ಬಿ ಜೆ ಪಿಯವ್ರ ಹೊಟ್ಟೆ ತುಂಬ್ಸೋಕ್ಕಾಗಲ್ಲ. ಅದಕ್ಕಾಗಿ ಮತ ಕೊಡೋಕ್ಕಿಂತ ಮೊದಲು ಯೋಚನೆ ಮಾಡಬೇಕು. ಅಯ್ಯೋ, ನಾವು ಬಿ ಜೆ ಪಿಗೆ ಓಟ್ ಕೊಡ್ತಾರೆ ಬೇಡಪ್ಪ, ಯಾವ ಕಾಂಗ್ರೆಸ್ನಿಗೆ ಕೊಡ ಬೇಡ. ಯಾಕಂದರೆ ಇವೆರಡೂ ಪಕ್ಷ ಮೋಸದ ಪಕ್ಷ, ಇದು ಎರಡೂ ಪಕ್ಷ ಜನರಿಗೆ ಅನ್ಯಾಯ ಮಾಡೋ ಪಕ್ಷ. ಇದನ್ನು ಸ್ಪಷ್ಟವಾಗಿ ತಿಳ್ಕೊಂಡು ದಯವಿಟ್ಟು ಒಳ್ಳೆ ಪಕ್ಷವನ್ನು ಗುರುತಿಸ್ಕೊಳ್ಳಿ. ನಾವು ಜನರಿಗೋಸ್ಕರ ಬದುಕು ಕೊಡ್ಸೋಕ್ಕೆ ಬಂದಿದ್ದೀವಿ ನ್ಯಾಷನಲ್ ಅಪ್ನಿ ಪಾರ್ಟಿಯವರು. ಆ ಪಕ್ಷಕ್ಕೆ ಬೆಂಬಲ ಕೊಡಿ, ನೀವು ಉದ್ಧಾರ ಆಗ್ತೀರಾ, ನಿಮ್ಮ ಮನೆಯೂ ಉದ್ಧಾರ ಆಗತ್ತೆ, ನಿಮ್ಮ ಮಕ್ಕಳ ಭವಿಷ್ಯ ಭವಿಷ್ಯನೂ ರೂಢಿಸ್ಕೊಳ್ಳೋಕ್ಕಾಗತ್ತೆ. ಇಡೀ ರಾಜ್ಯ ಅಲ್ಲ ರೀ, ಇಡೀ ದೇಶ.